ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಪ್ರಥಮ ದರ್ಜೆ ಮಹಿಳಾ ಕಾಲೇಜು ಆವರಣದಲ್ಲಿ ಕಾಲೇಜು ಮತ್ತು ಶಿಕ್ಷಣ ಇಲಾಖೆಯ 2024ರಿಂದ 25ನೇ ಸಾಲಿನ SDP ಯೋಜನೆ ಅಡಿಯಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಕಾಲೇಜಿನ 2 ಕೋಟಿ ವೆಚ್ಚದಲ್ಲಿ ಬೋಧನಾ ಕೊಠಡಿ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸಿ ಜಮಖಂಡಿಯ ಜನಪ್ರಿಯ ಶಾಸಕರಾದ ಶ್ರೀ Jagadeesh Gudugunte ಅವರು ಭೂಮಿ ಪೂಜೆ ಮಾಡಿ ಮಾತನಾಡಿದರು. ಕೃಷ್ಣಾ ಮೇಲ್ದಂಡೆ ಯೋಜನೆಗೆ ಸರ್ಕಾರ 1.10 ಲಕ್ಷ ಕೋಟಿ ರೂಪಾಯಿ ವೆಚ್ಚ ಅಂದಾಜಿಸಿದೆ. ಈ ನಿಟ್ಟಿನಲ್ಲಿ ಹಂತ ಹಂತವಾಗಿ ಪೂರ್ಣ ಮಾಡುವುದಾಗಿ ಸಚಿವರು ಹೇಳಿದ್ದಾರೆ ಎಂದರು.
First grade women's college degree ಕಾಲೇಜಿನ ಸಾಕಷ್ಟು ಪ್ರಗತಿಯನ್ನು ಮಾಡ್ತಾ ಇದೆ. ಮಕ್ಕಳು ಕೂಡ ವಿದ್ಯಾರ್ಥಿನಿಗಳು ಭಾಳ ಚೆನ್ನಾಗಿ ಅಭ್ಯಾಸ ಕೂಡ ಮಾಡ್ತಾ ಇದ್ದಾರೆ. ಗುರುಗಳು ಗುರುಮಾತೆಯರು ಕೂಡ ಅತಿ ಪ್ರಯತ್ನಪಟ್ಟು ಒಳ್ಳೆಯ ಶಿಕ್ಷಣವನ್ನು ವಿದ್ಯಾರ್ಥಿನಿಯರಿಗೆ ಕೊಡ್ತಾ ಇದ್ದಾರೆ. ಇದು ಕೂಡ ಒಂದು ಹೆಸರುವಾಸಿಯಾಗಿರುವ ಈ ಕಾಲೇಜ್ ಇದಾಗಿದೆ. ಹೆಚ್ಚುತ್ತಿರುವ ವಿದ್ಯಾರ್ಥಿನಿಯರ ಸಂಖ್ಯೆಯನ್ನು ನೋಡಿಕೊಂಡು ಘನ ಸರ್ಕಾರವು 6 ಕೊಠಡಿಗಳನ್ನು ಇಲ್ಲಿ ನಿರ್ಮಿಸಲು ಟೆಂಡರನ್ನು ಕರೆದಿದ್ದಾಗಿ ವಿನಾಯಕ್ ದೊಡ್ಡಮನಿ ಅವರು ಈ ಟೆಂಡರನ್ನು ತೆಗೆದುಕೊಂಡಿದ್ದಾಗಿದೆ. ಈ ಒಂದು 6 ರೂಮ್ಗಳ ಕಟ್ಟಡದ, ಅಂದರೆ ಕೆಳಗೆ 3 ಮತ್ತು ಮ್ಯಾಗೆ 3 ರೂಮ್ಗಳು, ಕೊಠಡಿಗಳು, ಇವುಗಳ ಆ್ಯಕ್ಚುಲಿ ಟೆಂಡರ್ ವ್ಯಾಲ್ಯೂ 200 ಲಕ್ಷ ಅಂದರೆ 2 ಕೋಟಿ ಆಗಿತ್ತು. ಆದರೆ ಅವರು ತೆಗೆದುಕೊಂಡಿದ್ದು 1 ಕೋಟಿ 60 ಲಕ್ಷ ರೂಪಾಯಿ. 1 ಕೋಟಿ 60 ಲೋಯೆಸ್ಟ್ ಬಂದು ತೆಗೆದುಕೊಂಡಿದ್ದಾರೆ. ಅದಕ್ಕೆ ಅವರಿಗೆ ಈ ಒಂದು ಕೆಲಸ ಹೋಗಿದ್ದಾಗಿದೆ. ಅವರು ಕೂಡ ಅನುಭವಿಗಳು ಅಂತ ನಾನು ಕೇಳಿ ಬಯಸಿದ್ದೇನೆ. ಒಳ್ಳೆ ಕೆಲಸ ಮಾಡ್ತಾರಂತ ಕೆಲಸ ನನಗೂ ಕೂಡ ಇದೆ. ವಿನಾಯಕ ದೊಡ್ಡಮನಿ ಕಾಂಟ್ರಾಕ್ಟ್ ಬರಬೇಕಾಗಿತ್ತು, ಅವ್ರೇನೋ ದಿಲ್ಲಿ ಹೋಗ್ಯಾರಂತ. ಅವ್ರ ಪರವಾಗಿ ಯಾರು ಅವ್ರ ಹೆಸರು ಕಾಳೇಶ್ ಬಡ್ಚಿಯವರು ಬಂದಾರ. ಅವ್ರಿಗೆ ಹೇಳಿ ಉತ್ಕೃಷ್ಟ ರೀತಿಯಲ್ಲಿ ಅದೊಂದು ಸ್ಪೆಸಿಫಿಕೇಷನ್ ಅದ, ಆ ಸ್ಪೆಸಿಫಿಕೇಷನ್ ಪ್ರಕಾರ ಚೆನ್ನಾಗಿ ಕಟ್ಟಡ ಆಗಬೇಕು. ಕೇವಲ 8-9 ತಿಂಗಳೊಳಗೆ ಇದು ಮುಗಿಸ್ಕೊಡ್ಬೇಕು ಅಂತ ನಾನು ಅವ್ರಿಗೆ ಹೇಳ್ತಾ ಇದ್ದೇನೆ ಟೆಂಡರ್ ಪ್ರಕಾರ. ಆ ನಿಟ್ಟಿನಲ್ಲಿ ನಾವು ಅವ್ರಿಗೆ ಕೂಡ ಇಲ್ಲಿ ಕೆಲಸ ಮಾಡಲಿಕ್ಕೆ ಸಹಕಾರ ಇಲ್ಲಿ ಉಪಸ್ಥಿತಿರುವ ಎಲ್ಲ ಪ್ರಿನ್ಸಿಪಾಲ್ ಆಗಲಿ ಮತ್ತು ಎಲ್ಲ ಗುರು ವೃಂದರು ಆಗಲಿ ಅವ್ರಿಗೆ ಸಹಾಯ ಸಹಕಾರ ಮಾಡ್ತಾರೆ. ನಾವು ಕೂಡ ಅವ್ರ ಹಿಂದೆ ಇದ್ದೇವೆ. ಆದಷ್ಟು ಬೇಗನೆ ಒಳ್ಳೆಯ ಗುಣಮಟ್ಟದ ಉತ್ಕೃಷ್ಟ ರೀತಿಯಲ್ಲಿ ಕನ್ಸ್ಟ್ರಕ್ಷನ್ ಮಾಡಿ ಕೊಡಬೇಕು ಅಂತ ನಾನು ಕೇಳ್ತಾ ಇದ್ದೇನೆ. ಈಗ ಅಷ್ಟೇ ಅಲ್ಲ, ಇವತ್ತು ಮತ್ತೊಂದು ಪೂಜೆ, ಭೂಮಿ ಪೂಜೆ ಆಗಲಿದೆ. ಗಿರೀಶ್ ನಗರದ ಶಾಸಕ ಮಾದರಿಯ ಪ್ರಾಥಮಿಕ ಶಾಲೆ, ಅಲ್ಲಿ ಕೂಡ ಕೊಠಡಿಗಳನ್ನು ಕಟ್ಟುವುದಿದೆ. ಆ ಕೊಠಡಿಗಳಿಗೆ ಕೂಡ ಅದರ ವ್ಯಾಲ್ಯೂ 15-16 ಲಕ್ಷ ರೂಪಾಯಿ ಆಗಿತ್ತು. ಅದರ 9 ಲಕ್ಷ ರೂಪಾಯಿಗೆ ಅವರು ತೆಗೆದುಕೊಂಡಿದ್ದಾಗಿದೆ. ಅವರು ಕೂಡ ನಮ್ಮ ಯಾರು ಹೆಸರು ಹಸಿ ಸಿಕ್ಕಿದ್ದಾಗಿದೆ. ಅವರು ಕೂಡ ಇವತ್ತು ಆ ಕೆಲಸ ಅಲ್ಲಿ ಪ್ರಾರಂಭ ಮಾಡ್ತಾರೆ. ಅದಕ್ಕೆ ಅದು ಕೂಡ ಅತಿ ತೀವ್ರಗತಿಯಲ್ಲಿ ಮುಗಿಸ್ಕೊಡ್ಬೇಕು ಅಂತ ಕೇಳ್ತಾ ಇದ್ದೀನಿ. ಮತ್ತು ಇದೇ ರೀತಿಯಾಗಿ ಸಾಕಷ್ಟು ಒಂದು ನಗರದಲ್ಲಿ ಆಗಲಿ, ಸುತ್ತ ಗ್ರಾಮಗಳಲ್ಲಿ ಇವತ್ತು ಬಹಳಷ್ಟು ರಸ್ತೆಗಳು ಹದಗೆಟ್ಟಿದ್ದು ಕೂಡ ಅದನ್ನು ಅಧಿವೇಶನದಲ್ಲಿ ಅವರಿಗೆ ಗಮನಕ್ಕೆ ತಂದಿದ್ದಾಯಿತು. ಈಗ ತ್ವರಿತವಾಗಿ ನಮ್ಮ ಕೆಲಸಕ್ಕೆ ಅನುವಾಗಲಿ ತಿಳ್ಕೊಂಡು ಈಗಾಗಲೇ ಟಕ್ಕಳಿಗೆ ಟಕ್ಕೋಳ ಆ ಕಡೆ ಈ ಕಡೆ ಕೆಲಸ ಭಾಳ ಜೋರಾಗಿ ಮಾಡಿಸ್ಲಿಕ್ಕೆ ಹಚ್ಚಿದಾಗಿದೆ.
ಈ ಸಂದರ್ಭದಲ್ಲಿ ಶ್ರೀಧರ್ ಕಂಬಿ, ಅಜಯ್ ಕಡಪಟ್ಟಿ, ಮಲ್ಲು ದಾನಗೌಡ, ಶಂಕರ್ ಕಾಳೆ, ಗಣೇಶ್ ಶಿರಗಣ್ಣವರ, ಪ್ರಶಾಂತ್ ಗಾಯಕ್ವಾಡ್, ವಿಶ್ವಾಸ್ ಪಾಟೀಲ್, ರಮೇಶ್ ಆಲಬಾಳ, ಕುಶಾಲ್ ವಾಗ್ಮೋರೆ, ಸಂತೋಷ್ ಮಾನೆ, ರಾಜು ಚಿಕ್ಕನಾಳ, ರಾಜು ಕಡಕೋಳ, ನಾಗೇಶ್ ತಂಗಡಗಿ, ಅಣ್ಣಪ್ಪ ಚಿಕ್ಕಲ್ಗಾರ, ಮಾಧ್ಯಮ ಸಂಚಾಲಕ ಶ್ರೀಧರ್ ಕಂಬಿ ಉಪಸ್ಥಿತರಿದ್ದರು. Uday Hosmani, KMM Kannada news, Jamkhandi.